ಯಾಕಂದ್ರೆ ಮನಸ್ಸಿನಾಗಂದ ಮನಸ್ಸಿನೊಳಗೆ ಹೇಸಿಗೆ ಇಟ್ಕೊಂಡು ಕಾಸಿಗೆ ಹೋದೆಲ್ಲ ಏನಾಯ್ತು? ಮನಸ್ಸಿನೊಳಗಿಂದ ಕೆಟ್ಟದ್ದು ಇಟ್ಕೊಂಡು, ಮನಸ್ಸಿನೊಳಗಿಂದ ದುಷ್ಟ ಗುಣಗಳನ್ನ ಇಟ್ಕೊಂಡು, ಮನಸ್ಸಿನೊಳಗಿಂದ ಕೆಟ್ಟ ವಿಚಾರಗಳನ್ನ ಇಟ್ಕೊಂಡು ನಾವು ಬಂದಂದ ಇಲ್ಲಿ ನಮ್ಮ ಲಕ್ಷ್ಮಿಗೆ ಒಂದು ಕೋಟಿ ರೂಪಾಯಿದ ಬಂಗಾರ ಕಿರೀಟ ಮಾಡಿ ಹಾಕ್ಸೋದ್ರಿಂದ ಅದು ಪುಣ್ಯ ಬರ್ತಂತೀರಿ ನೀವು? ಇಲ್ಲ. ಆಕೆ ನಿಮ್ಮಿಂದ ಬಂಗಾರ ಕೇಳಂಗಿಲ್ಲ, ಬೆಳ್ಳಿ ಕೇಳಂಗಿಲ್ಲ, ಏನೇನು ಕೊಡೋದಕ್ಕೆ ಕೇಳಂಗಿಲ್ಲ. ಅವಳು ಬೇಡ್ತಕ್ಕಂಥ ಒಂದೇ ಒಂದು ಏನ್ರಿ, ಇವತ್ತು ಇಟ್ಟೆಲ್ಲ ಕರಿಗಡಬು ಮಾಡಿದ್ರಿ, ಮಾಡಿದ್ರಿಲ್ಲ, ಕರಿಗಡಬು ಮಾಡಿದ್ರು, ಚಪಾತಿ ಮಾಡಿದ್ರು, ಬಕೆಟ್ಗಟ್ಟಲೆ ತುಪ್ಪ ಇತ್ತು ಏನ್ರಿ, ಇಟ್ಟೆಲ್ಲ ಮಾಡಿದ್ರಿ. ಒಂದು ಈಟರ್ ಲಕ್ಷ್ಮಿ ಊಟ ಮಾಡಿದಳ್ರಿ ಏನ್ರಿ ನೀವು? ಹ್ಮ್ ಟೈಮ್ ಆಗೈತೆ. ಯಾರು ಅವ್ರು ಸ್ವಾಮಿಗಳದ್ದು ಭಾಷಣನೇ ಯಾರು ಕೇಳಿಲ್ಲ. ನಿಮ್ಮನ್ನ ನೋಡಿ ನಮ್ಮ ಸರ್ ಅಂದ್ರೆ ನನಗೆ ಸರ್ ನೀವು ಇಟ್ಟು ಮಾತಾಡ, ಬೇಡ ಬೇಡ, ಅದು ಕರಿಗಡಬೆ ಮಾತಾಡ್ಲಕತ್ತದ ನಂದೇನೆ ಏನ್ರಿ? ಕರಿಗಡಬ ಮಾತಾಡ್ಲಕತ್ತವ, ತುಪ್ಪ ಮಾತಾಡಕತ್ತದ. ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಅಂದ ಕುಂತು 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 ದಾಂಡಿ ಬಾಜಿ ಆಗಿದ್ದು ಏನ್ರಿ? ಏನಾರು ಕೇಳ್ಯಾಳ್ರ? ಇವತ್ತು ಅಕ್ಕಿನ ಹೆಸ್ರ ಮೇಲೆ ಜಾತ್ರೆ ಮಾಡ್ಲಕತ್ತೀವಿ, ಇವತ್ತು ಲಕ್ಷ್ಮಿ ಹೆಸ್ರ ಮೇಲೆ ಜಾತ್ರೆ ಮಾಡ್ಲಕತ್ತೀವಿ. ಲಕ್ಷ್ಮಿ ನಿಮಗೇನು ಕರಿಗಡಬು ಕೇಳ್ಯಾಳ, ಏನು ಹೋಳಿಗೆ ಕೇಳ್ಯಾಳ, ನಿಮ್ಮ ರೊಕ್ಕ ಕೇಳ್ಯಾಳ, ಬಂಗಾರ ಕೇಳ್ಯಾಳ? ಏನು ಕೇಳಿಲ್ಲ. ಇವೆಲ್ಲ ಕರಿಗಡಬು ಮಾಡ್ಕೊಂಡು ಉಣೋದು ಯಾರಿಗೆ? ಆ ಲಕ್ಷ್ಮಿ ಹೆಸ್ರ ಮ್ಯಾಗ ನಾವು ಉಣ್ಣಾಕ. ಅಮಾಸಿ ಹುಣ್ಣಿಗಳು ಮಾಡ್ತೀವಲ್ಲ, ದೇವ್ರುಗಳ ಹೆಸ್ರ ಮೇಲೆ ನಾವು ಉಣ್ಣಾಕೆಂದು ಮಾಡ್ಕೋತೀವಿ. ಯಾಕಂದ್ರೆ ದಿನ ಹೊತ್ತೊಂಟ್ರೆ ಹೋಳಿಗೆ ಮಾಡೋಕ್ಕಾಗಂಗಿಲ್ಲ. ಕಡೆಗೆ ಅಂದ್ರೆ ತಿಂಗಳಿಗೊಮ್ಮೆ ದೇವ್ರ ಹೆಸ್ರ ಮ್ಯಾಗಂದ ಹೋಳಿಗೆ ಉಣ್ಬೇಕಂತ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದು ನಮ್ಮ ಸಲುವಾಗಿನೇ ಹೊರತಾಗಿ ದೇವ್ರ ಸಲುವಾಗಿ ಅಲ್ಲ. ಕಲ್ಪನೆ ಇರಲಿ. ಆಕಿ ಕೇಳೋದು ಒಂದೇ ಒಂದು, ಏನು ಕೇಳ್ತಾಳೆ ನಿಮ್ಮಿಂದ? ನಿಮ್ಮಿಂದ ಏನೇನೂ ಅಪೇಕ್ಷೆ ಪಡಂಗಿಲ್ಲ. ಒಳ್ಳೆ ಭಕ್ತಿ ಅಂತಕ್ಕಂಥ ಕೇಳ್ತಾಳ. ಸ್ವಚ್ಛ ಮನಸ್ಸಿನಿಂದ ಆಕೆ ನಂಬ್ರಿ ಏನ್ರಿ, ಸ್ವಚ್ಛ ಮನಸ್ಸಿನಿಂದ ಆಕೆನ ಆರಾಧನೆ ಮಾಡ್ರಿ, ಅವಳು ಧ್ಯಾನ ಮಾಡ್ರಿ. ನೀವು ಏನು ಈ ಗುಡಿಗೂ ಬರೋದು ಹತ್ತಂಗಿಲ್ಲ, ನೀವು ಕುಂತಲ್ಲೇ ನೀವು ಏನಂತೀರ ಅದನ್ನೆಲ್ಲ ತಂದು ಕೊಡ್ತಕ್ಕಂಥ ಸಾಮರ್ಥ್ಯ ಮಹಾಲಕ್ಷ್ಮಿ ಬಲ್ಯದ ಏನ್ರಿ. ನೀವು ಬರೇ ಭಕ್ತಿನೇ ಬೇಡ್ಕೊಂಡ್ರೆ ಸಾಕು, ನೀವೇನಂತೀರ ಅದನ್ನು ಕೊಡ್ತಾಳ ಏನ್ರಿ. ಮನಸ್ಸಿಗೆ ಅಂದ ಯಾವಾಗಾರ ನೋವಾಯ್ತು ಅಂತಂದ್ರ ಎಲ್ಲಿ ಸಿನಿಮಾಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಏನು ಟಿ ವಿಯಾಗನು ಸುಖ ಇಲ್ಲ. ಟಿ ವಿಯಾಗ ಏನದಂತೀರಿ, ಅದೇ ಅತ್ತಿ ಸೊಸೆ ಜಗಳ, ನಾದಿಂದರ ಜಗಳ, ನೆಗೆಣದರ ಜಗಳ, ಅವ್ರಿಗೆ ಇವ ವಿಷ ಹಾಕು, ಇವ್ರಿಗೆ ಅವ್ರಿಗೆ ವಿಷ ಹಾಕು, ಟಿ ವಿ ಅಂದ ನೋಡಂದ ಹೊರಗಿಂದ ಅತ್ತಿ ಹೊಡ್ಲಕತ್ತಾವ, ಹೌದಲ್ರಿ? ಅವೆಲ್ಲ ಮಾಡೋದಿಲ್ಲ. ನಿಮ್ಮ ಮನಸ್ಸಿಗೆ ಅಂದ ಏನು ಸಮಾಧಾನ ಬೇಕಾಯ್ತು ಅಂತಕೊಂಡು ಗುಡಿ ಹತ್ರದಿಂದ ಬರ್ರಿ. ನಾವಿವತ್ತು ಬೆಳಗಿನ ಜಾವದೊಳಗ ಏನ್ರಿ ನಿಮ್ಮ ಮುತ್ತೈದ್ರ ಉಡಿ ತುಂಬೋದಕ್ಕಿಂತ ಮೊದಲ ನಾವೆಲ್ಲ ಪೂಜ್ಯರಂದ ಗುಡಿಯಾಗಂದ ಹೋಗಿದ್ವಿ. ಆ ಮೂರ್ತಿ ಇಟ್ಟು ಚಂದಾಗ್ಯದ್ರಿ. ಆಶ್ಚರ್ಯತ ನಮ್ಮ ಸ್ವಾಮಿಗಳಿಗೆ ಕೇಳಿ, ನೀವು ಪೂಜೆ ಮಾಡೋ ಸ್ವಾಮಿಗಳಿಗೆ ನಾವು ಒಂದು ಒಂದು ಮಿನಿಟ್ ಎಲ್ಲ ಸ್ವಾಮಿಗಳು ಹೊರಗೆ ಬಂದ ಬಳಿಕ ಒಂದು ಮಿನಿಟ್ ನಿಂತೆ. ನಿಮಗೆ ಆಶ್ಚರ್ಯದ ಒಂದು ಮಾತು ಹೇಳ್ತೀನ, ನಾನು ನಿಂತೀನಿ, ನಾನು ನಿಂತೆ ಅಂದ ಹಿಂಗೆ ತಿರುಗಂದ ಆಕಿನ ಮೂರ್ತಿ ಹಿಂಗೆ ನೋಡಾಕತ್ತೀನಿ. ಹಿಂಗೆ ನೋಡೋ ಹೊತ್ನಾಗ ಅಂದ ಮೂಗಿನಾಗ ನತ್ತ ತನ್ ತಾನೇ ಅಳಿಗಾಡಕತ್ತು ಏನ್ರಿ. ಮೂಗಿನಾಗ ಒಂದು ದೊಡ್ಡ ನತ್ತ ಹಾಕ್ಯಾರಲ್ಲ, ಅವ ಕೇಳ್ರಿ ನೀವು ಪೂಜಾರಿ ಅವ್ರಿಗೆ ಕೇಳ್ರಿ, ಏನ್ರಿ ಅಪ್ಪವ್ರೆ ನಿಮ್ಮ ನೋಡಂದ ನತ್ತ ಆ ತಾಯಿ ಖುಷಿಯಾಗಳ ನೋಡ್ರಿ, ನತ್ತ ಹೆಂಗೆ ಅಳಿಗಾಡ್ಲಕತ್ತದ ತಿಳ್ಕೊಂಡಂದ.
ಯಾಕಂದ್ರೆ ಅವು ಎಲ್ಲ ನಾವು ತಿಳ್ಕೊಂಡಿರ್ತೀವಿ, ಏನೋ ಮೂರ್ತಿವ ಏನೋ ಇದು ಅವ ತಿಳ್ಕೊಂಡಿರ್ತೀವಲ್ಲ, ಅದ್ರೊಳಗಿಂದ ಆಕೆ ಸಾಕ್ಷಾತ್ ಮಹಾಲಕ್ಷ್ಮಿ ಅದಾಳೇನೆ ಏನ್ರಿ. ಆಕೆ ಅದಾಳ ತಿಳ್ಕೊಂಡ್ರೆ ನೀವು ಇಟ್ಟೆಲ್ಲ ಚೆನ್ನಾಗಿ ಅಂದ ಬದುಕು ಮಾಡ್ಲಕತ್ತೀರಿ, ಇಟ್ಟ ಆನಂದದ ಜೀವನ ಕಳೀಲಕತ್ತೀರಿ, ಸುಖ ಜೀವನ ಕಳೀಲಕತ್ತೀರಿ. ಅವ್ರು ಯಾರು ಇಲ್ಲ ತಿಳ್ಕೊಂಡು ನಿಮ್ಗೆ ಹೇಳಕತ್ತೀನಲ್ಲ, ನಿಮ್ಮ ಮನಸ್ಸಿಗೆ ಏನ್ರ ನೋವಾಯ್ತು ಅಂದ್ರೆ ಒಂದು ಕ್ಷಣ ಬಂದಂದ ಒಂದು ಹತ್ತು ಮಿನಿಟ್ ಅಂದ ಆಕಿನ ಮುಖ ನೋಡ್ಕೋತಿ ಅಂದ ಹಿಂಗೆ ಭಕ್ತಿದಿಂದ ಆಕಿನ ಧ್ಯಾನ ಮಾಡ್ಕೋದ ಒಂದು ಹತ್ತು ನಿಮಿಷ ಅಂದ ಕುಂದ್ರಿ, ನಿಮ್ಗೆ ಎಂಥ ಬೇಕಂತ ಕಷ್ಟ ಬಂದ್ರು ಕೂಡ ಅದು ತಂತಾನೇನ ದೂರ ಮಾಡ್ತಕ್ಕಂಥ ತಾಕತ್ತ ಆ ಮಹಾಲಕ್ಷ್ಮಿ ಬಲ್ಯದ. ನೋಡ್ರಿ, ನಂಬದಿವಿ ಎತ್ತುಕೊಂಡ್ರೆ ಬರಲ್ಲ ಮಹಾಲಕ್ಷ್ಮಿನೆಲ್ಲ. ಶ್ರೀಶೈಲದೊಳಗಿರ್ತಕ್ಕಂಥ ಮಲ್ಲಯ್ಯನೇ ಮಲ್ಲಮ್ಮನಾಗಿಂದ ಇಡೀ ಅತ್ತಿ ಸೇವೆ ಮಾಡ್ತಾನ, ನಿಗಣದರ ಸೇವೆ ಮಾಡ್ತಾನ, ನಾದಂದರ ಸೇವೆ ಮಾಡ್ತಾನ, ಭಾವ ಮೈದುನ್ರಿ ಅಂದ ಸೇವೆ ಮಾಡ್ತಾನ, ಇಟ್ಟೆಲ್ಲ ಮಾಡ್ತಾನ ತಿಳ್ಕೊಂಡಂದ್ರೆ ಯಾರಿಗಾಗಿ ಎತ್ತುಕೊಂಡದ ಕೇಳಿದ್ರ ಭಕ್ತಿ ಉಳ್ತಕ್ಕ ಇರ್ತಕ್ಕಂಥ ಮಲ್ಲಮ್ಮನ ಸಲುವಾಗಿ. ಏನ್ರಿ ಏನು ಕಷ್ಟಗಳು ತೋಳಕ್ಕೆ ತಯಾರದನ ಭಗವಂತ. ಯಾಕಂದ್ರೆ ಇದೆಲ್ಲನೂ ಕೂಡ ಕೊಟ್ಟವ ಅವನೇ, ಈಗ ತಗೋಬೇಕಾದವ್ರು ಯಾರು? ಅವನೇ ತಗೋಬೇಕಲ್ರಿ. ಅದಕ್ಕೆ ಸಾಕ್ಷಾತ್ ಮಲ್ಲಯ್ಯನೇ ಹದಿನೈದು ದಿನಗಳ ಪರ್ಯಂತರವಾಗಿ ಮಲ್ಲಮ್ಮನಾಗಿ ಅಂದ ಸೇವಾ ಮಾಡ್ದ. ತಿರುಗಿಂದ ಮಲ್ಲಮ್ಮ ಬಂದ್ಲು. ಯಾವಾಗಿಂದ ಮಲ್ಲಮ್ಮ ಬಂದ ಬಳಕ ತಾನೆಂದ ಮಲ್ಲಯ್ಯನಾಗಿ ಅಂದ ಶ್ರೀಶೈಲಕ್ಕೆ ಹೋದ. ನೋಡ್ರಿ, ತಾನು ಮಲ್ಲಯ್ಯನಾಗಿ ಅಂದ ಶ್ರೀಶೈಲಕ್ಕೆ ಹೋಗ್ಕನ ಇಲ್ಲಿ ಮಲ್ಲಮ್ಮ ಬಂದಂದ ಆ ಸೇವಾ ಮಾಡ್ತಾಳ. ಮಲ್ಲಮ್ಮಗ ಆಶ್ಚರ್ಯ ಅಲ್ರಿ, ಮಲ್ಲಮ್ಮಗ ಆಶ್ಚರ್ಯ ಅಲ್ಲ. ನಾ ಹದಿನೈದು ದಿವಸಗಟ್ಲೆ ಮನೆ ಬಿಟ್ಟಂದ ಹೋಗೀನಿ, ನಾ ಶ್ರೀಶೈಲಕ್ಕಿಂದ ಹೋಗೀನಿ, ನನಗೆ ಅತ್ತಿ ಏನೂ ಅಲ್ಲಿಲ್ಲ ಏನ್ರಿ, ನನ್ನ ಗಂಡ ಏನೂ ಅಲ್ಲಿಲ್ಲ ಏನ್ರಿ, ಮಾವು ಏನೂ ಅಲ್ಲಿಲ್ಲ. ಆಶ್ಚರ್ಯ ಅಲ್ರಿ, ದನಗಳು ಯಾರು ಕಾಯ್ದ್ರು, ಮನೆ ಕೆಲಸ ಯಾರು ಮಾಡಿದ್ರು, ಇದು ಎಲ್ಲ ತಂತಾನೆ ಅಂದ ವಿಚಾರ ಹೊಳಿತದಲ್ಲ. ಯಾವಾಗಿಂದ ದಿನನಿತ್ಯದಂಗ ಆ ಶ್ರೀಶೈಲದಿಂದ ಬಂದು ಯಾವಾಗ ಆ ಮತ್ತೆ ದನಗಳನ್ನು ಹೊಡ್ಕೊಂಡು ಆ ಹೊಲಕ್ಕೆ ಹೋಲಕತ್ಲು. ಪ್ರತಿನಿತ್ಯನ ಕೂಡ ಮಲ್ಲಯ್ಯ ಜಂಗಮನ ರೂಪ ತಾಳಿ ಅಲ್ಲಿ ಮಲ್ಲಯ್ಯನ ಗುಡಿಗೆಂದ ಬರ್ಲಕತ್ತ. ಪ್ರತಿನಿತ್ಯನ ತಾನು ತಂದಿರ್ತಕ್ಕಂಥದ್ದು ಅದು ನಿತ್ಯ ನಿತ್ಯನ ಕೂಡ ಅಮೃತ ಮಾಡೋದು, ಪಂಚಾಮೃತ ಮಾಡೋದು ಏನ್ರಿ, ಪವಿತ್ರವಾಗಿರ್ತಕ್ಕಂಥ ಅಡಿಗೆ ಮಾಡಿ ಯಾವಾಗಿಂದ ನಿತ್ಯ ನಿತ್ಯ ಮಲ್ಲಯ್ಯಗೆಂದ ಊಟ ಮಾಡ್ಸಕತ್ಲು. ಇದು ಎಲ್ಲ ಊಟ ಮಾಡಿಸ್ತಕ್ಕಂಥದನ್ನ ಮತ್ತೆ ಯಾರ ಕಣ್ಣಿಗೆರೆ ಬೀಳುದಿಲ್ರಿ. ಅಡವ್ಯಾಗಿಂದ ಆ ದಿನನಿತ್ಯನ ಕೂಡ ಜಂಗಮಾಮೂರ್ತಿ ಬಂದು ಊಟ ಮಾಡ್ತಕ್ಕಂಥದನ್ನ ನೋಡಿ ಯಾವಾಗಿಂದ ಈಕೆ ಸಣ್ಣ ಸೊಸೆ ಏನಿದ್ಲಲ್ಲ ಅಲ್ಲಿ, ಯಾರ್ದು ಪದ್ಮಾವತಿದು, ಮಲ್ಲಮ್ಮ ನಡುವಿನಕ್ಕಿ ಏನ್ರಿ, ಈಕಿನಗ ದೊಡ್ಡಕ್ಕೆ ಒಬ್ಬಕ್ಕೆ, ಎಲ್ಲಕ್ಕಿಂತ ಸಣ್ಣಕ್ಕೆ ಒಬ್ಬಕ್ಕೆ. ಆಕಿ ಏನು ಅದು ಹೊರಗೆ ಹೋದಾಗಿರ್ತಕ್ಕಂಥ ಪ್ರಸಂಗದೊಳಗ ಯಾರೋ ಈಕೆಗೆ ಅಂದಾರ, ಅಯ್ಯ ಅಲ್ಲಿ ದನಗಳು ಮೈಸಕ್ ಹೋದಲ್ಲಿ ಮಲ್ಲಮ್ಮನ ಬಳಿ ಯಾರೋ ಒಬ್ಬ ಸ್ವಾಮಿ ಬರ್ತಾನ, ಸ್ವಾಮಿಗೆ ಆಕೆಗೆ ಏನೋ ಸಂಬಂಧ ಅದ ತಿಳ್ಕೊಂಡು ಯಾರೋ ಆಕೆ ಸಣ್ಣಕ್ಕಿಗೆ ಅಂತ ಹೇಳ್ಯಾರ. ಅದನ್ನು ಬಂದಂತ ದೊಡ್ಡದು ಮಾಡಿ ಇಲ್ಲಿ ಪದ್ಮಾವತಿಗೆ ಅಂತ ಹೇಳಲು. ಅತಿ ಮಲ್ಲಿ ಇಂಥ ಕೆಟ್ಟ ಕೆಲಸ ಮಾಡಕತ್ತಾಳ. ಯಾವನೋ ಒಬ್ಬ ಸ್ವಾಮಿ ಜೊತೆ ಒಳಗಿಂದ ಅದಾಳ ಏನ್ರಿ, ಅಲ್ಲಿ ಏನಿರ್ತದ ಅನ್ನೋದನ್ನ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕತ್ತ ಏನ್ರಿ. ಎಷ್ಟೋ ಮನೆತನಗಳು ಹೆಂಗ್ ಹೆಂಗ್ ಮುರಿದವ ತಗೊಂಡ್ರೆ ಸುಮ್ಮನೆ ಒಂದು ಮಾತು ಹೇಳ್ತಾನೆ, ಎಷ್ಟೋ ಜನ ಸ್ವಾಮಿಗಳಿಗಾಗಲಿ ಎಷ್ಟೋ ಜನ ತಾಯಂದ್ರಿಗಾಗಲಿ ಸ್ವಲ್ಪ ಅಂದ ಏನ್ರಿ ಹೆಚ್ಚಿಗೆ ಅಂದ ಯಾರ ಜೋಡಿ ಮಾತಾಡ್ಸಕತ್ತೇವೆ, ನಮ್ಮ ಜೀವನ ಅಂದ್ರೆ ಏನಂತ ಕೇಳಿದ್ರಿ ನೀವು. ಯಾರಿಗಾರ ಸ್ವಲ್ಪ ಅಂದ ಹೆಚ್ಚಿಗೆ ಪರಿಚಯ ಇದ್ದಿರ್ತೀರ ತಂದು ಸ್ವಲ್ಪ ಹೆಚ್ಚಿಗೆ ಮಾತಾಡ್ಸ, ಯಾಕೋ ಸ್ವಾಮಿ ಆಕೆಗೆ ಹೆಚ್ಚಿಗೆ ಮಾತಾಡ್ಸಕತ್ತಾನ ಅತ್ತವೇ. ಯಾರೇ ಹೋಗ್ಬೇಕಂದ್ರೆ ಭಕ್ತಿದಿಂದ ಅಂತ ದಿನ ಮಠಕ್ಕೆ ಬರ, ಯಾಕೋ ಹೆಚ್ಚಿಗೆ ನಡೆದಳಾಕಿ ಮಠಕ್ಕೆ.
ಏನ್ರಿ ಯಾವಾಗಿದ್ರು ಕೂಡ ಪ್ರತ್ಯಕ್ಷ ಕಂಡನೆ ಪ್ರಮಾಣಿಸಿ ನೋಡ್ಬೇಕೆ ಹೊರತಾಗಿ ಸುಮ್ಮನೆ ಅಂದ ದೂರಿಂದ ನೋಡಿ ಅಂದ ಏನ್ರಿ ಕಲ್ಪನೆಗಳನ್ನು ಕಟ್ಟೋದಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಮಲ್ಲಯ್ಯ ದಿನನಿತ್ಯನ ಬರ್ತಾನ, ದಿನ ಸ್ನಾನ ಮಾಡ್ತಾನ, ಲಿಂಗ ಪೂಜೆ ಮಾಡ್ಕೋತಾನ. ಆ ತಾಯಿ ಮಲ್ಲಮ್ಮಂದ ಅವನ ಪಾದ ಪೂಜೆ ಮಾಡ್ಕೋತಾಳ. ತಾನು ತಂದಿರ್ತಕ್ಕಂಥ ಹಳಸಿದ ಅಡಿಗೆ ಅಂತಕ್ಕಂಥದನ್ನೇ ಮಲ್ಲಯ್ಯನ ಪಾದಕ್ಕೆ ಅಂದ ಎಡೆ ಹಿಡಿದು ನಿತ್ಯ ನಿತ್ಯನ ಕೂಡ ಮಲ್ಲಯ್ಯನಿಗೆ ಊಟ ಮಾಡಿಸಿ ಉಳಿದಿದ್ದಂದ ತಾನು ಪ್ರಸಾದ ಮಾಡ್ತಕ್ಕಂಥವಳು ಮಲ್ಲಮ್ಮ. ಇಲ್ಲಿ ಬೇರೆ ರೀತಿಯಿಂದ ಸಂಬಂಧ ತಲ್ಲ, ಇಲ್ಲಿ ಪ್ರೀತಿ ಭಕ್ತಿ ಸಂಬಂಧದೇ ಏನ್ರಿ, ನಿಷ್ಠೆಯ ಸಂಬಂಧ ಇದೆ. ಆದ್ರ ಇಲ್ಲಿ ಅಂದ ಹೊರಗಿಂದ ಪ್ರಚಾರ ಮಾಡಿದ್ದು, ಪದ್ಮಾವತಿ ಬಂದು ಹೇಳಿದ್ದು, ಆ ಸ್ವಾಮಿಗೆ ಅಕ್ಕಿಗೆ ಅಂದ ಮಲ್ಲಿಗೆ ಅಂದ ಏನೋ ಕೆಟ್ಟ ಸಂಬಂಧ ಅದ. ಅವ ಪ್ರತಿನಿತ್ಯನೂ ಕೂಡ ಬರ್ತಾನ, ಸಂಜೆ ತನ ಆಕಿನ ಜೋಡಿನೇ ಇರ್ತಾನ, ಅದಕ್ಕೆ ಲೇಟ್ ಆಗಿ ಅಂದ ಮನೆಗೆ ಬರ್ತಾಳ ಆಕಿ. ಇಷ್ಟೆಲ್ಲ ದೊಡ್ಡದು ಮಾಡಿ ಏನ್ರಿ ಹೇಳೋರು ನೋಡ್ಬೇಕು ನೀವು, ಚಾಡಿ ಹೇಳೋರು ಭಯಂಕರ ದೊಡ್ಡದು ಮಾಡಿ ಅಂತ ಹೇಳ್ತಾರ. ಹೇಳ್ತಾರಲ್ರಿ, ಸಣ್ಣದಿದ್ರ ಸಖ್ಯ ಅವು ನಮ್ಮಂಗ ಅಯ್ಯೋ ನಾನೇನು ಮಾಡಿನಿ ಅವ ಇಲ್ಲ ಬಂದಿದ್ದ ಯಾಕ್ರಿ ಸುಮ್ಮನೆ ಏನೂ ಇರಂಗಿಲ್ಲ, ಯಾವುದು ಏನು ಇರಂಗಿಲ್ಲ. ಸುಮ್ಮನೆ ನೋಡ್ಲಾರ್ದೆ ಮಾಡ್ಲಾರ್ದೇನೆ ಇನ್ನೊಬ್ಬರಿಂದ ಹೇಳಿಕೆ ಮಾತುಗಳನ್ನ ಕೇಳಿ ಇಡೀ ನಮ್ಮ ಜೀವನ ಅಂತಕ್ಕಂಥದ್ದು ಹಾಳು ಮಾಡ್ತಕ್ಕಂಥ ಜೀವಿಗಳು ಈ ಊರ ಏನ್ರಿ ಈ ನಾಡಿನೊಳಗೆ ಅಂದ್ರೆ ಸಾಕಷ್ಟು ಜನ ಅದ. ಯಾವಾಗಿಂದ ಪದ್ಮಾವತಿ ಅತ್ತಿ ಮೇಲೆ ಅತ್ತಿಗೆಂದ ಹೋಗಿ ಏನು ಇಲ್ಲಾರ್ದು ಇದ್ದಿದ್ದು ಎಲ್ಲವನ್ನು ಕೂಡ ಹೇಳಿಬಿಟ್ಟಾಳ. ಊರಾಗಿನ ಜನರಿಗೂ ಕೂಡ ಸುದ್ದಿ ಮುಟ್ಟ್ಯಾದ. ಎಲ್ಲ ಜನಂದ ಅಯ್ಯೋ ಎಂಥ ಸೊಸಿ ಎಂಥ ಸೊಸಿ, ಮಲ್ಲಿ ಮಲ್ಲಿ ಅಂದ ಒಬ್ಬ ಸ್ವಾಮಿ ಜೋಡಿ ಅದಾಳ ಏನ್ರಿ, ಸ್ವಾಮಿನಿಂದ ಏನ್ರಿ ಅಲ್ಲೇ ತನ್ನ ಗುಡಿಸಲ್ದಾಗೆ ಅಂದ ಇಟ್ಕೊಂಡು ಕುಂತಾಳ ಹತ್ತಿಕೊಂಡಂದು ಹಿಂಗೆಲ್ಲ ಕೆಟ್ಟ ಕೆಟ್ಟದಿಂದ ಮಾತಾಡಿದ್ರಾಗ ಮಲ್ಲಮ್ಮ ಇದು ಇದು ಯಾವ ಪದ್ಮಾವತಿ ಇದು ಎಲ್ಲವನ್ನು ಕೂಡ ಕೇಳಿರ್ತಕ್ಕಂಥ ಪದ್ಮಾವತಿ ಯಾವಾಗಿಂದ ಸಾಯಂಕಾಲ ಆಕಳುಗಳನ್ನು ಮೈಸ್ಕೊಂಡು ಯಾ ದಿನ ಬರುವಂಗಿಂದ ಮನೆಗಿಂದ ಬಂದಾಗ ಏನ್ರಿ ಅಲ್ಲಿ ಇನ್ನ ಎಂದ ಕ ದನಗಳ ಕಟ್ಟಿ ಇನ್ನೇನು ಒಳಗೆ ಬರ್ಬೇಕಂತ ಅನ್ನೋದ್ರೊಳಗ ಪದ್ಮಾವತಿ ಜಾಡಿಸಿ ಎದಿಗೆ ಒದ್ದು ಬಿಟ್ಲು. ಯಾರಿಗೆ? ಮಲ್ಲಮ್ಮಗ. ಮಲ್ಲಿ, ಈ ಮನೆಗೆ ನೀ ಇಂಥ ಕೆಟ್ಟ ಕೆಲಸ ಮಾಡಿದ ಬಳಕ ಈ ಮನೆಗೆ ಅಂದ್ರೆ ನಿನಗೆ ಜಾಗಿಲ್ಲ. ಮ ಯಾರಿಗಾದ್ರೂ ಸ್ವಾಭಾವಿಕ ಅನಿಸ್ತದಲ್ರಿ, ಇಂಥ ಕೆಟ್ಟ ಕೆಲಸ ಮಾಡಿರ್ತಕ್ಕಂಥ ಏನ್ರಿ ಒಂದು ಒಂದು ಹೆಣ್ಣ ಏನ್ರಿ ಅದಕ್ಕಂದ ಇದು ನನ್ನ ಮನೆತನಕ್ಕೆ ಬೇಡ, ನೀ ತಪ್ಪು ಮಾಡಿಬಿಟ್ಟಿ ಮಲ್ಲಿ, ನೀ ಕೆಟ್ಟದು ಮಾಡಿದಿ, ನೀ ಒಬ್ಬ ಸ್ವಾಮಿ ಜೋಡಿ ಅದಿದಿ, ಒಬ್ಬ ಜಂಗಮನ ಜೊತೆ ಅದಿದಿ, ನಿನ್ನ ನಿನ್ನಂತ ಪಾಪಿ ಹೆಣ್ಣು ನನ್ನ ಮನೆಗೆ ಇರಬಾರ್ದು. ಯಾವಾಗ ತನಗೆ ಏನು ತಿಳಿತಾ ಎಲ್ಲಾನು ಬೈದು ಬೈದು ಯಾವಾಗಿಂದ ರಾತ್ರಿ ಸಮಯ ಮಲ್ಲಮ್ಮಳಿಗಂದ ಒದ್ದಂದ ಹೊರಗೆ ಹಾಕಿಬಿಟ್ಲು. ನೋಡಿ, ಮಲ್ಲಮ್ಮಗ ಒದ್ದು ಹೊರಗೆ ಹಾಕಿಬಿಟ್ಲು. ಟೈಮ್ ಎಟ್ಟಿಗದ ರಾತ್ರಿ ಅಂದ ಹನ್ನೆರಡು ಗಂಟೆ. ಮಲ್ಲಮ್ಮಿಗಿಂದ ಬೈದು ಹೊಡೆದು ಏನೆಲ್ಲ ಚಿತ್ರ ಹಿಂಸೆ ಅಂತಕ್ಕಂಥ ಕೊಟ್ಟು ಮಲ್ಲಮ್ಮಳನ್ನ ಕತ್ತಲದೊಳಗಿಂದ ಒಬ್ಬಳನ್ನೇ ಯಾವಾಗಿಂದ ಹೊರಗೆ ಹಾಕಿಬಿಟ್ಲು. ಮಲ್ಲಮ್ಮ ಕಣ್ಣೀರು ಹಾಕ್ತಾ ಕಣ್ಣೀರು ಹಾಕ್ತಾ ಬಂದು ಇವತ್ತೇನು ಶ್ರೀಶೈಲದೊಳಗಿಂದ ಮಲ್ಲಮ್ಮನ ಕಣ್ಣೀರು ಹತ್ತಿಕೊಂಡದು ಏನ್ರಿ, ಅಂದಿನಿಂದ ಇವತ್ತಿನ ತನಕ ಕೂಡ ನೀರದ ಬಲ ಅದೇ ಜಾಗದಾಗ ಬಂದು ಕೂತ್ಕೊಂಡು ಕಣ್ಣೀರು ಹಾಕ್ತಾಳ ಮಲ್ಲಮ್ಮ. ಮೊದಲು ಬೈದಿದ್ರಾಗಿಂದ ಕಣ್ಣೀರು ಹಾಕಿದ್ದಿಲ್ಲ ಯಾರು ಮಲ್ಲಮ್ಮ. ಅತ್ತಿ ಎಟ್ಟು ಬೈತಾಳಲ್ಲ ಕಣ್ಣೀರು ಹಾಕಿದ್ದಿಲ್ಲ. ಆದ್ರೆ ಈಗ ಯಾಕೆ ಕಣ್ಣೀರು ಹಾಕ್ಲಿಕ್ಕತ್ತಾಳ ತಗೊಂಡಿದ್ದೆ ಕೇಳಿದ್ರ ಅವಳು ಮ್ಯಾಲಂದ ಜಂಗಮನ ಅಪವಾದ ಕೊಟ್ಲ ಕೊಟ್ರಲ್ಲ, ಅದಕ್ಕೆ ಮಲ್ಲಮ್ಮ ಕಣ್ಣೀರು ಹಾಕ್ಲಿಕ್ಕತ್ತ.
ಮಲ್ಲಯ್ಯ, ನಿನ್ನ ಮೇಲೆ ನನಗೆ ಅದು ಅಪವಾದ ಕೊಟ್ಟಾರ, ನಾನು ಹೆಂಗೆ ಜೀವನ ಕಳೀಲಿ, ನಾನು ಹೆಂಗೆ ಬದುಕು ಮಾಡ್ಲಿ, ಹೇಳ ಮಲ್ಲಯ್ಯ ಹೇಳತ್ತುಕೊಂಡು ಒಂಟಿಯಾಗಿಂದ ರಾತ್ರಿ ಹನ್ನೆರಡು ಗಂಟೆ ಸಮಯ ಏನ್ರಿ, ಅದ್ರಾಗ ಅವತ್ತಿನ ದಿನಮಾನದೊಳಗಿಂದ ದೊಡ್ಡದಾಗಿರ್ತಕ್ಕಂಥ ಕಾಡ ಏನ್ರಿ, ಅಲ್ಲೆಲ್ಲ ಕ್ರೂರ ಪ್ರಾಣಿಗಳು ತಿರುಗ್ತಕ್ಕಂಥ ಪ್ರದೇಶ ಅದು. ಇವತ್ತೂ ಕೂಡ ಹಂಗೆ ಅದಲ್ರಿ ಏನ್ರಿ. ಅಪ್ ಟು ಅಂದ್ರೆ ಎಲ್ಲಿ ಶ್ರೀಶೈಲ ಅಂದ ಸಮೀಪ ಹೋಗುತ್ತೆ ನಾನು ತೊಂಬತ್ತು ಕಿಲೋಮೀಟರ್ ಅಂದ ಎಲ್ಲಿನೂ ಕೂಡ ನೀರು ಸಿಗಂಗಿಲ್ಲ, ಎಲ್ಲಿನೂ ಊರುಗಳು ಹತ್ತಂಗಿಲ್ಲ, ಯಾವುದು ಕೂಡ ಹತ್ತಂಗಿಲ್ಲ, ದಟ್ಟ ಅರಣ್ಯ ಅದಲ್ಲ. ಅಂತ ಅರಣ್ಯದೊಳಗ ಏನ್ರಿ ಮಲ್ಲಮ್ಮ ಒಂಟಿಯಾಗಿಂದ ಕಣ್ಣೀರು ಹಾಕುತ್ತೆ ಅಂದ ಕುಂತಾಳ. ಮಾವ ಮಾವನಾಗಿರ್ತಕ್ಕಂಥ ಹೇಮರೆಡ್ಡಿ ಮನ್ಯಾಗ ಕುತ್ಕೊಂಡಂದ ಕಣ್ಣೀರು ಹಾಕ್ಲಿಕ್ಕತ್ತಾನ. ಮಗಳಿಗೆ ಎಂಥ ಕಷ್ಟ ಬಂತಲ್ಲ, ನಾಯಿಗೆ ನನ್ನ ಎಂಥ ಹೆಂಡತಿನ ಮಾಡ್ಕೊಂಡೆ ತಗೊಂಡದ ಒಂದು ಕಡೆಗೆ ಹೆಂಡತಿಗೆ ಅಂದ ಬೈತಾನ, ಒಂದು ಕಡೆಗೆ ಮಲ್ಲಮ್ಮಳಿಗಂದ ಅಪರಾಧಿ ಒಳಗಂದ ಹೊರಗೆ ಹಾಕಿರ್ತಕ್ಕಂಥ ನೋಡಿ ಒಂದು ಕಡೆಗೆ ಕಣ್ಣೀರು ಹಾಕ್ಲಿಕ್ಕತ್ತಾನ, ದುಃಖ ಮಾಡಕತ್ತಾನ ಹೇಮರೆಡ್ಡಿ. ಏನು ಮಾಡ್ಲಿ ಏನ್ರಿ, ಏನು ಮಾಡಕ್ಕಾಗಲ್ಲ, ಬಾಯಿ ಒಳಗಿನ ಸಿಟ್ಟ ಕೈಯಿಂದ ಏನೂ ಮಾಡಕ್ಕಾಗವಲ್ದು, ಹೆಂಡತಿಗೆ ಹೊಡಿಲಕ್ಕಾಗವಲ್ದು, ಬಡಿಲಕ್ಕಾಗವಲ್ದು, ಏನ್ ಮಾಡ್ಲಿ ಏನ್ ಮಾಡ್ಲಿ ಎತ್ತುಕೊಂಡದು ಪಾಪ ಹೇಮರೆಡ್ಡಿ ಯಾವಾಗಿಂದ ರಾತ್ರಿ ಹನ್ನೆರಡು ಗಂಟೆಗೆ ಮಲ್ಲಮ್ಮನ ಹೊರಗೆ ಹಾಕಿದಾಗ ಯಾವಾಗಿಂದ ಹೇಮರೆಡ್ಡಿ ಸೊಸಿನ ಹುಡುಕುವಂತ ಕತ್ತಲ್ದಾಗಿಂದ ತಾನು ಕುಡಿದು ಒಂಟಿ ಎಣ್ಣೆ ಎಲ್ಲಿರ್ತದೆ ಏನೋ, ನಾನು ಹೋಗ್ಬೇಕು, ಅವಳು ಜೊತೆಯೊಳಗಿಂದ ಇರಬೇಕು, ಯಾಕಂದ್ರೆ ಅಪರಾತ್ರಿ ಒಳಗಿಂದ ಒಂಟಿ ಹೆಣ್ಮಗಳಿಂದ ಎಲ್ಲಿರ್ತಾಳೆ ಏನಂತಕೊಂಡದು. ಯಾವಾಗಿಂದ ಹೇಮರೆಡ್ಡಿಯಿಂದ ಹುಡುಕ್ತಾ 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 ಬಂದ ಬರುದ್ರೊಳಗಿಂದ ಎಲ್ಲಿ ಇದ್ದಿದ್ದಿಲ್ಲ. ಆಕೆ ಏನ ದನಗಳ ಕಟ್ಟಕ್ಕನ ಹಟ್ಟಿ ಮಾಡಿದ್ಲಲ್ಲ ಏನ್ರಿ, ಆ ಮಲ್ಲಯ್ಯನ ಆ ಲಿಂಗಕ್ಕೆಂದ ಗುಡಿಸಲ ಕಟ್ಕೊಂಡಿದ್ಲಲ್ಲ, ಅಲ್ಲೇ ಬಂದು ಹಿಂಗೆ ಲಿಂಗಕ್ಕೆಂದ ತಲೆ ಹೊಡೆದಂದ ಕಣ್ಣೀರು ಹಾಕ್ಲಿಕ್ಕತ್ತಾಳ ತಾಯಿ. ಲಿಂಗಕ್ಕೆಂದ ತಲೆ ಹೊಡ್ಕೊಳೋದು ಕೂಡ ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ಮಲ್ಲಯ್ಯ, ನನಗಿದು ಎಂಥ ಪರಿಸ್ಥಿತಿ ಬಂತು, ನಾನು ಏನು ತಪ್ಪು ಮಾಡೀನಿ, ಎಲ್ಲ ಕಷ್ಟಗಳೆಲ್ಲ ನನಗೆ ಯಾಕೆ ಬರ್ಲಕತ್ತವೆ, ನಾನು ಏನು ಅಪರಾಧ ಮಾಡೀನಿ ಹೇಳ ಮಲ್ಲಯ್ಯ ಹೇಳತ್ತುಕೊಂಡೊಂದು ಪಾಪ ಮಲ್ಲಮ್ಮ ಆ ಲಿಂಗದ ಎದುರಿಗೆ ಕುತ್ಕೊಂಡ ಒಂದು ಸವನಂದ ಕಣ್ಣೀರು ಹಾಕ್ತಾಳೆ, ದುಃಖ ಮಾಡ್ತಾಳೆ. ಯಾವಾಗಿಂದ ಕತ್ತಲದೊಳಗ ಜೋರಾಗಿ ದನಿ ತೆಗೆದಿಂದ ಹಳ್ಳಿ ಕತ್ಯಾಳ. ಅತ್ತಿ ಹೊಡೆದಿದ್ದ ಮೈ ತುಂಬ ಎಲ್ಲ ಏನ್ರಿ ಗಾಯಗಳಾಗ್ಯವೆ. ಇಷ್ಟೆಲ್ಲ ಆದರೂ ಕೂಡ ಮಲ್ಲಮ್ಮ ಹಿಂಗ ಮಲ್ಲಯ್ಯನ ನೆನೆಸುವಂತ ಮಲ್ಲಯ್ಯನ ನೆನೆಸುವಂತ ಕಣ್ಣೀರು ಹಾಕುವಂತ ಕಣ್ಣೀರು ಹಾಕುವಂತ ಕುಂದ್ರದ್ರೊಳಗ ಮಾವು ಬಂದ. ಮಾವು ಬಂದು ಏನ್ರಿ ಮಲ್ಲಮ್ಮನ ಕೊರಳಿಗೆ ಹಾಕೊಂಡದ ಕಣ್ಣೀರು ಹಾಕ್ಲಿಕ್ಕತ್ತ. ಮಲ್ಲವ್ವ, ನಿನ್ನ ತಪ್ಪು ಮಾಡಿಬಿಟ್ಟೆವ ನಾನು, ನನ್ನ ಮನೆತನಕ್ಕೆ ನಿನ್ನ ಸೊಸಿ ತಂದೆ ಅಂದ್ರೆ ನಾ ತಪ್ಪು ಮಾಡಿಬಿಟ್ಟೆ. ನಿನ್ನಂತ ಬಂಗಾರದಂತ ಸೊಸಿ, ನಿನ್ನಂತ ಸದ್ಗುಣವಂತಳಾಗಿರ್ತಕ್ಕಂಥ ಸೊಸಿ ಈ ಮನೆಗೆ ಬಂದಿದ್ದು ನನಗೆ ಒಂದು ಕಡೆಗೆ ಅದು ಹೆಮ್ಮೆ ಆದ್ರ ನಿನಗೆ ಅತ್ತಿ ಹಿಂತಕ್ಕಿ ನಾದಿಂದ ಇಂಥವ್ರ ತನ್ನೋದು ಏನ್ರಿ, ಇಂಥವ್ರ ಕೈಯಾಗ ನಿನ್ನನ್ನು ತಂದು ಕೊಟ್ಟನಲ್ವ, ನಿನಗೆ ಆಕಳಿಗೆ ತಂದು ಹುಲಿ ಕೈಯಾಗ ಕೊಟ್ಟಂಗಾಯ್ತಲ್ಲ.
ಕ್ಷಮ ಮಾಡು ಮಲ್ಲಮ್ಮ, ಕ್ಷಮ ಮಾಡತ್ತುಕೊಂಡದ. ಇಲ್ರಿ ಮಾವ, ನೋಡ್ರಿ ಮಲ್ಲಮ್ಮ ಅಂತಾಳ, ಅತ್ತಿಯವ್ರೆ ನಾನು ಸುಮ್ಮನೆ ಬೈತಾರೇನ್ರಿ, ನಾವ್ ಏನ್ರ ತಪ್ಪು ಮಾಡಿದ್ರೆ ಬೈತಾರಲ್ಲ, ಇರ್ಲಿ ಬಿಡ್ರಿ, ಇರ್ಲಿ ಅಂತಕೊಂಡು ಮಾವಗ ಸಮಾಧಾನ ಹೇಳ್ತಾಳ. ಏನ್ರಿ ನೋಡ್ರಿ, ಅಟ್ಟು ಅಪವಾದ ಕೊಟ್ಟು ಅಟ್ಟು ಹೊಡೆದು ಏನೆಲ್ಲ ದಿನನಿತ್ಯ ನಿತ್ಯ ನಿತ್ಯನ ಕುಣದ ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಅತ್ತೆ, ಇರ್ಲಿ ಮಾವರೇ, ನಾವ್ ಏನ್ರ ತಪ್ಪು ಮಾಡಿದ ಕಂಡ್ರನೆ ಅವ್ರು ಅಂದಿರ್ತಾರಲ್ರಿ, ಇರ್ಲಿ ಬಿಡ್ರಿ ಎತ್ತಿಕೊಂಡದ ಪಾಪ ಮಾವಿಗೆ ಸಮಾಧಾನ ಮಾಡ್ತಾಳ. ಯಾವಾಗಿಂದ ಅವತ್ತಿನ ದಿವಸ ಅಲ್ಲೇ ಉಳ್ಕೊಂಡು ಬಿಟ್ಟ, ಯಾವಾಗಿಂದ ಮಾವ ಅಲ್ಲೇ ಉಳ್ಕೊಂಡು ಬಿಟ್ಟ. ಮುಂದಂದ ಮಲ್ಲಮ್ಮನ ಮನಿ ಕರ್ಕೊಂಡು ಬರುವವರೆಗಿನ ಕೂಡ ಅವ ಹೇಮರೆಡ್ಡಿನೂ ಕೂಡ ಅಲ್ಲೇ ಗುಡಿಸಲ್ದಾಗಿಂದ ಉಳ್ದ ಸೊಸಿ ಜೊತೆ ಒಳಗ್ರಿ. ಯಾಕೆ ಇವಳಿಗೆ ಮತ್ತೆ ಕಷ್ಟಗಳು ಬರ್ತಾವ ಏನ್ರಿ? ಯಾವಾಗಿಂದ ಮಲ್ಲಮ್ಮ ಮಲ್ಲಮ್ಮನನ್ನ ಯಾವಾಗಿಂದ ಈಕೆ ಅತ್ತೆ ಪದ್ಮಾವತಿ ಮನೆಗಿಂದ ಯಾವಾಗಿಂದ ಹೊರಗೆ ಹಾಕದ್ಲು, ಆಶ್ಚರ್ಯ ಹೇಳ್ತೀನಿ ನಿಮಗ, ಇಡೀ ಆಕಿನ ಮನೆ ತಂದಾಗಿರ್ತಕ್ಕಂಥ ಸಂಪತ್ತೆಲ್ಲ ಮಾಯಾಗಿ ಹೋಗ್ಬಿಡ್ತು. ಮಲ್ಲಮ್ಮನ ಯಾವಾಗಿಂದ ಹೊಡೆದಂದ ಮನೆ ಬಿಟ್ಟಂದ ಹೊರಗೆ ಹಾಕದ್ಲು, ಯಾವಾಗಿಂದ ಹೊರಗಾದ್ಲು, ಹೊರಗಾಗಿರ್ತಕ್ಕಂಥ ಪ್ರಸಂಗದ ಒಳಗ ಮಲ್ಲಯ್ಯ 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 ಅವ ನೋಡ್ಲಾರ್ದಿಂದ ಇರಂಗಿಲ್ಲ, ತನ್ನ ಭಕ್ತರಿಗಿಂದ ಕಷ್ಟ ಬಂದದ ಹತ್ತಿಕೊಂಡಂದಾಗ ಮ ಇವ್ರಿಗಾರ ಹೆಂಗ ಸುಖದಾಗಿಂದ ಇಡ್ತಾನ, ಇವ್ರಿಗೆ ಹೆಂಗ ಸುಖದಾಗ ಇಡ್ತಾನ್ರಿ? ಯಾವ ಕಾಲಿನಿಂದ ಮಲ್ಲಮ್ಮಗಿಂದ ಒದ್ದಳು ಕಲ್ಪನೆ ಇರ್ಲಿ ಮಗ, ಯಾವ ಕೈಯಿಂದ ಮಲ್ಲಮ್ಮಳಿಗಿಂದ ಹಿಂಗ ತಲೆ ಮ್ಯಾಗಿನ ಜಡಿ ಅಂತಕ್ಕಂಥ ಹಿಡ್ದಂದ ಯಾವಾಗಿಂದ ಹೊಡೆದ್ಲು, ಒದ್ದು ಒದ್ದು ಮನೆಗಿಂದ ಯಾವಾಗಿಂದ ಹೊರಗೆ ಹಾಕಲ್ಲಲ್ಲ, ಇಡೀ ಆಕಿನ ಮನೆತನದೊಳಗಿಂದ ಎಲ್ಲ ಸಂಪತ್ತೆಲ್ಲ ಕುಣಿದು ಹೋಗಿಬಿಡ್ತು. ಅಟ್ಟಿಗೆಲ್ಲ ಆ ಮನೆಗಿರ್ತಕ್ಕಂಥ ಪದ್ಮಾವತಿಗೆ ಆಮೇಲೆ ನಾದಿಂದರಿಗೆ ಏನಾಯ್ತು ಹೊತ್ತುಕೊಂಡದ ಕೇಳಿದ್ರೆ ಹಿಂಗ ಮೈಯೆಲ್ಲ ಉರುಪಿಟ್ಟು ಕುಷ್ಠರೋಗ ಅನ್ನತಕ್ಕಂಥದ್ದು ಪ್ರಾರಂಭ ಆಯ್ತು. ನೋಡ್ರಿ, ಮಲ್ಲಮ್ಮಗೆ ಅಂದ ಒದ್ದಿದ್ದಕ್ಕಾಗಿ ಏನ್ರಿ, ಮಲ್ಲಮ್ಮಳಿಗೆ ಅಂದ ಹೊಡೆದಿದ್ದಕ್ಕಾಗಿ, ಮಲ್ಲಮ್ಮಳನ್ನ ಅಪರಾಧಿ ಒಳಗಿಂದ ಮನೆಯಿಂದ ಹೊರಗೆ ಹಾಕಿದ್ದಕ್ಕಾಗಿ ಯಾವಾಗಿಂದ ಏನ್ರಿ ಮಲ್ಲಮ್ಮ ಮಲ್ಲಮ್ಮಂದ ಯಾವಾಗಿಂದ ಹೊರಗಾದ್ಲು ಮನೆಗಿನ ಸಂಪತ್ತು ಹೋಯ್ತು. ಏನ್ರಿ ಮನೆಗಿನ ಸಂಪತ್ತು ಹೋಯ್ತು. ಅಂತ ಪ್ರಸಂಗದೊಳಗ ಒಂದು ಒಬ್ಬ ಸ್ವಾಮಿಗಳು ಬಂದಾರೆ. ಅವಾಗನು ಕೂಡ ಮತ್ತೆ ಮಲ್ಲಯ್ಯ ಪರೀಕ್ಷೆಗೆ ಬಂದಾನ. ಮನೆಗಿಂದ ಎಲ್ಲ ಸಂಪತ್ತೆಲ್ಲ ಹೋಗಿತ್ತು. ಹೋಗಿರ್ತಕ್ಕಂಥ ಪ್ರಸಂಗದ ಒಳಗ ಒಬ್ಬ ಜಂಗಮಾಮೂರ್ತಿ ಅಂತ ಬಂದ್ರ, ನನ್ನ ಮನೆಗೆ ಏನೂ ಇಲ್ಲ, ನಿನಗೆ ನೀಡ್ಲಿ, ಹೋಗಿ ತಿಂತಿರ್ ತಿನ್ನತ್ತುಕೊಂಡದ ಒಂದು ಕಲ್ಲು ಒಗೆದು ಬಿಟ್ಲು. ಯಾರಿಗೆ? ಜಂಗಮಾಮೂರ್ತಿ ಬಂದಿರ್ತಕ್ಕಂಥ ಜಂಗಮಾಮೂರ್ತಿಗಂದ ಯಾವಾಗಿಂದ ಕಲ್ಲು ಒಗದ್ಲು, ಆಶ್ಚರ್ಯ ಏನು ಹೊತ್ತುಕೊಂಡದ ಆಯ್ತಿವ, ನಿನ್ನ ಮನೆಗಂದ ಅನ್ನ ಕಲ್ಲೇ ಆಗ್ಲಿ ಎತ್ತಿಕೊಂಡಂದು ಯಾವಾಗಿಂದ ಆಶೀರ್ವಾದ ಮಾಡಿ ಬಂದ. ಈ ಕಡೆ ಒಂದು ಕಡೆಗೆ ಮನೆಗಿನ ಸಂಪತ್ತು ಹೋಯ್ತು ಮಲ್ಲಮ್ಮನಿಂದ, ಇನ್ನೊಂದು ಕಡೆಗಿಂದ ಒದ್ದಿರ್ತಕ್ಕಂಥ ಕಾಲುಗಳಿಂದ ನಾದಿಂದರು ಒದ್ದಾರೆ, ಈ ಕಡೆ ಪದ್ಮಾವತಿ ಒದ್ದಾಳೆ, ನೆಗಡಿದರು ಕೂಡ ಒದ್ದಂದ ಹೊರಗೆ ಹಾಕ್ಯಾರೆ. ಇವ್ರು ಯಾರ್ಯಾರಿಂದ ಒದ್ದಾರ, ಯಾರ್ಯಾರು ಹೊಡೆದಾರಲ್ಲ ಅವ್ರು ಎಲ್ಲರಿಗೂ ಕೂಡ ಕುಷ್ಠರೋಗ ಒಂದು ಕಡೆಗೆ ಮನೆಗೆ ಆಟು ಇಟು ಇದ್ದಿದ್ದನ್ನ ಹಿಂಗೆ ಉಣ್ಬೇಕತ್ತುಕೊಂಡದ ಅಡಿಗೆ ಮಾಡ್ಕೊಂಡು ಗಂಗಾಳದಾಗ ನೀಡ್ಕೊಂಡು ಉಣ್ಣಾಕತ್ರ ಅದು ರೊಟ್ಟಿ ರೊಟ್ಟಿಯಾಗಿ ಉಳಿತಿದ್ದಿಲ್ಲ, ಕಲ್ಲಾಗ್ಲಕತ್ತ. ಹೆಂಗೆ ತಿನ್ಬೇಕ್ರಿ?
ಕಲ್ಲಾಗ್ಲಿಕ್ಕತ್ತದೆ. ಅಯ್ಯೋ ಪದ್ಮಾವತಿ ಅಂತಾಳೆ ತನ್ನ ಮಕ್ಕಳಿಗಂತಾಳ, ಆ, ಏನು ನೋಡಿಲಿ ನಾವು ಊಟ ಮಾಡ್ತಕ್ಕಂಥದ್ದಿಂದ ಇದು ಎಲ್ಲವೂ ಕೂಡ ಕಲ್ಲು ಆಗ್ಲಕತ್ತದಲ್ಲ, ಏನ್ ಮಾಡ್ಲಿ? ಏನು ಮಾಡೋಕ್ಕಾಗಂಗಿಲ್ಲ, ನಾವು ಮಾಡಿದ್ದೆ ನಾವು ಉಣ್ಬೇಕು. ಇದನ್ನ ಇದರಿಂದ ನಾವು ಏನು ತಿಳ್ಕೊಬೇಕು ಗೊತ್ತರೆ, ಇದು ಬರೀ ಅಂದ ಪದ್ಮಾವತಿ ಅಂತಲ್ಲ, ಏನ್ರಿ ಇದು ಮಲ್ಲಮ್ಮನ ಚರಿತ್ರೆ ತಗೊಂಡಲ್ಲ. ಈ ಭೂಮಿ ಮೇಲೆ ಅಂದ್ರೆ ನಾವು ಏನು ಮಾಡಿರ್ತೀವಲ್ಲ, ನಾವು ಮಾಡಿದ್ದನ್ನೇ ನಾವು ಉಣ್ಬೇಕೇ ಹೊರತಾಗಿ ಏನ್ರಿ ಬೇರೆದಿಂದ ಉಣ್ಣಕ್ಕಾಗಂಗಿಲ್ಲ. ರೊಟ್ಟಿ ಮಾಡಿದ್ರೆ ರೊಟ್ಟಿನೇ ಉಣ್ಬೇಕು, ರೊಟ್ಟಿ ರೊಟ್ಟಿ ಮಾಡಿ ಅಂದ್ರೆ ಚಪಾತಿ ಕೇಳಿದ್ರೆ ಹಂಗೆ ಸಿಗ್ತದ್ರಿ? ಹೌದಲ್ರಿ? ಅನ್ನ ಮಾಡಿ ಅಂದ ನಮಗೆ ಅಂದ ಹುಗ್ಗಿ ಹುಗ್ಗಿ ಬೇಡದ್ರೆ ಸಿಗ್ತದ್ರೆ? ಸಿಗಂಗಿಲ್ಲ. ಅನ್ನ ಮಾಡಿದ್ರೆ ಅನ್ನನೇ ಉಣಬೇಕು, ಹುಗ್ಗಿ ಮಾಡಿದ್ರೆ ಅಂದ್ರೆ ಹುಗ್ಗಿನೇ ಉಣಬೇಕು ಏನ್ರಿ? ಹಂಗ ನಾವು ಏನು ಪಾಪ ಮಾಡಿರ್ತೀವಲ್ಲ, ನಾವು ಪಾಪದಿಂದ ನಾವು ನಾವು ಉಣ್ಬೇಕೇ. ಈಗೇನು ಅವಾಗ ನಂಗೆ ಅಂದ ಲೇಟ್ ಇಲ್ಲ ಈಗ. ಅವಾಗೆಲ್ಲ ನಿಜಗುಣ ಶಿವಗಳು ಹೇಳ್ತಿ, ಹಿಂದಿನ ಪುಣ್ಯವನ್ನು ಹಿಂದುಂಡು ಆತ್ಮ ತಗೊಂಡು ಹೇಳ್ತಿದ್ರು. ಈಗ ಹಂಗಲ್ಲ ಈಗ ಏನ್ರಿ, ಇವತ್ತು ಮುಂಜಾನೆ ಪ ಪುಣ್ಯ ಮಾಡಿದಿವತ್ತಂದ್ರೆ ಹೊತ್ತು ಮಣಿ ಉಣಬೇಕು, ಹೊತ್ತು ಮಣಿ ಪಾಪ ಮಾಡಿದಿವಿ ಅಂದ್ರೆ ಹೊತ್ತು ಹೊಂಡದಕ್ಕೆ ಉಣಬೇಕು. ಈಗೆಲ್ಲ ಅರ್ಜೆಂಟ್ ಅದ ಈಗ, ಹೌದಲ್ರಿ? ಈಗೆಲ್ಲವೂ ಕೂಡ ಅರ್ಜೆಂಟ್ ಅದಾವ. ಅದಕ್ಕೆ ನಾವು ವಿಚಾರ ಮಾಡಿನಿಂದ ಪಾಪ ಪುಣ್ಯಗಳನ್ನು ವಿಚಾರ ಮಾಡಿ ಮಾಡಬೇಕು. ನೀವು ಅಂತೀರಿಲ್ಲ ನೋಡ್ರ, ಯವ್ವ, ಆ, ಮುಂಜಾನೆ ಎಟ್ಟು ಉರಿತಿತ್ತಿದ್ರು ಬಾಯ ಮಾಡಿ ಹೋಯ್ತು ನೋಡಿ ಸಂಜೆ ಕಥ ಅಂಥವಿಲ್ಲ. ಮುಂಜಾನೆ ಉರಿತಿತ್ತು, ಹೊತ್ತು ಮಣಿ ಹೋಯ್ತೆ ಆ ಕಡೆ. ಅಯ್ಯ ನಿನ್ನೆ ರಾತ್ರಿನೇ ಎಟ್ಟು ಉರಿತಿತ್ತು ನೋಡಿ, ಹೊತ್ತು ಹೊಂಡದ್ರೆ ಹೋಯ್ತು ನೋಡೋದು. ಇದು ಇದು ನಾವು ಮಾಡ್ತಕ್ಕಂಥದ್ದಲ್ಲ, ಯಾರು ಮನುಷ್ಯರು ಮಾಡ್ತಕ್ಕಂಥದ್ದಲ್ಲ, ಇದು ಭಗವಂತನ ಇಚ್ಛಾನೆ. ತಿಳಿತಿಲ್ಲ, ನಾವು ಮಾಡ್ತಕ್ಕಂಥ ಪಾಪ ಕರ್ಮಗಳನ್ನು ಎಲ್ಲಾನು ಕೂಡ ಕಣ್ಣಾರೆ ನೋಡ್ತಾನೆ. ನಾವು ಪಾಪ ಮಾಡಿದ್ರ ನಮ್ಮ ಪಾಪಕ್ಕಂದ ನಮ್ಮ ತಕ್ಕಂಗೆ ಶಿಕ್ಷೆ ಅಂದ ನಮಗೆ ಕೊಡ್ತಾನ. ಏನ್ರಿ ಪುಣ್ಯ ಮಾಡಿದ್ರ ಆ ಪುಣ್ಯದ ಫಲ ಅಂದ ನಮ್ಮ ನಮ್ಮ ನಮಗೆ ನಮ್ಮ ಪದರಿಗೆ ಹಾಕ್ತಾನ. ತಿಳಿತಿಲ್ರಿ? ನಾವು ಬೇರೆದವ್ರು ಮಾಡಿದ್ದೆ ಅಂದ್ರೆ ನಮಗೆ ಬರಂಗಿಲ್ಲ, ನಾವು ಮಾಡಿದ್ದೆ ಅಂದ್ರೆ ಬೇರೆದವ್ರಿಗೆ ಬರಂಗಿಲ್ಲ. ನೀವು ಭಾಳ ಜನ ತಪ್ಪು ತಿಳ್ಕೊಂಡಿರಿ, ಹೇ ಹಿಂದೆ ಅವ್ರು ಹಿರಿಯರು ಮಾಡಿದ ಪುಣ್ಯ ರೀ ಅತಾವ. ಯಾ ಹಿರಿಯರು ಮಾಡಿದ ಪುಣ್ಯ ಮಕ್ಕಳಿಗೆ ಬರಲ್ಲ. ಯಾವ ಪುಣ್ಯ ಮಾಡಿರ್ತಾನ ಅವನೇ ಉಣ್ಬೇಕೆ ಹೊರತಾಗಿ ಮತ್ತೊಬ್ರು ಉಣ್ಣಕ್ಕೆ ಬರಂಗಿಲ್ಲ. ನೀ ಪುಣ್ಯ ಮಾಡಿದ್ರೆ ನೀನೇ ಉಣ್ಬೇಕು, ಹೌದಲ್ರಿ? ಬೇರೆದವರಿಂದ ಯಾರು ಕೂಡ ಉಣ್ಣಾಕ ಬರಂಗಿಲ್ಲ. ಇಲ್ಲಿ ನೋಡ್ರಿ, ಯಾವ ಪದ್ಮಾವತಿ ಮನ್ಯಾಗ ನೆಗಣದಿರೋ ಇವರೆಲ್ಲ ಹೆಂಗಾಗ್ಯಾರ ತಗೊಂಡ ಕೇಳಿದ್ರ, ಯಾವಾಗಿಂದ ಮಲ್ಲಮ್ಮಿಗಿಂದ ಒದ್ರು, ಮಲ್ಲಮ್ಮಿಗಿಂದ ಹೊಡೆದ್ರು, ಮಲ್ಲಮ್ಮಿಗಿಂದ ಏನು ಬಾಯಿಗೆ ಬರ್ತದ ಅದನ್ನೆಲ್ಲಾನು ಕೂಡ ಬೈದ್ರು, ಬೈದಿಂದ ಒದ್ದು ಹೊರಗೆ ಹಾಕಿದ್ರು. ಯಾವಾಗಿಂದ ಮಲ್ಲಮ್ಮ ಮನೆಯಿಂದ ಹೊರಗೆ ಬಂದ್ಲು, ಒಂದು ಕಡೆಗಿಂದ ಸಂಪತ್ತು ಹೋಯ್ತು, ಇನ್ನೊಂದು ಕಡೆಗೆ ಆ ಮೈ ತುಂಬ ರೋಗಗಳಿಂದ ಉತ್ಪತ್ತಿ ಆದವು. ಅಟ್ಟಿ ಅಲ್ಲ ಏನ್ರಿ ಉಣ್ಣಾಕ ಸದಿಕೆ ಬರಲ್ದು, ಯಾವ ಜಂಗಮನ ಶಾಪದಿಂದ ಮಾಡಿರ್ತಕ್ಕಂಥ ಅಡಿಗೆನೂ ಕೂಡ ಅದು ಉಣ್ಬೇಕತ್ತಿ ಕುಣಂದ್ರ ಕಲ್ಲಾಲಕತ್ತದ ಗಂಗಾಳದೊಳಗೆ. ಅದಕ್ಕಾಗಿನೇ ಇದನ್ನೆಲ್ಲ ನಾವು ತಿಳ್ಕೊಂಡು ಏನ್ ಮಾಡ್ಬೇಕಂತಂದ್ರೆ, ಇದು ಬರೀ ಪುರಾಣ ತಿಳ್ಕೊಂಡಲ್ಲ, ನಾವು ಕೂಡ ಇನ್ನೊಬ್ರಿಗೆ ಅಂದ ಅನ್ಯಾಯ ಮಾಡಬಾರ್ದು, ಇನ್ನೊಬ್ರಿಗೆ ಅಂದ ದ್ರೋಹ ಬಗೆಬಾರ್ದು. ಒಂದೇ ಒಂದು ಏನ್ರಿ, ಇವತ್ತು ನಾ ನಾ ಎಲ್ಲ ಚಂದಾಗಿ ಹೇಳ್ಬೇಕಂತ ಮಾಡಿದ್ದೇನ ಏನ್ರಿ, ನೀವೆಲ್ಲ ಅತ್ತಿ ಆ ಸ್ವಸ್ಥರತನ ಅಂತವ್ರು ಏನಿದಿರಲ್ಲ, ನೀವು ಒಂದನ್ನು ತಲೆಯಾಗಿಟ್ಟುವರಿ ಪುಣ್ಯಾತ್ಮರೇ. ಯಾಕಂದ್ರೆ ಇವತ್ತಿನ ದಿನಮಾನದೊಳಗಂದ ಈ ಅತ್ತಿ ಸೊಸೆ ಕಾಡೋದಾಗಲಿ, ಸೊಸೆ ಅತ್ತಿ ಕಾಡೋದಾಗಲಿ, ಒಂದೇ ಒಂದು ನೀವು ಲಕ್ಷ್ಮೀ ಬಲ್ಲಿ ಏನ್ರಿ, ಆಕೆನೂ ತುಕೊಂಡ ತಾಯಿನೇ ಏನ್ರಿ, ನಿಮ್ಮ ಕಷ್ಟ ನಿಮ್ಮ ಸುಖ ಏನೈತೆ ಅನ್ನೋದು ಆಕೆ ತಾಯಿಗೆ ಗೊತ್ತದ. ಒಂದೇ ಒಂದು ತಲೆಯಾಗಿ ಇಟ್ಕೋರಿ ಏನ್ರಿ, ಬಂದಿರ್ತಕ್ಕಂಥ ಸೊಸಿ ಏನ್ರಿ, ನಿನ್ನ ಮನೆತನಕ್ಕೆ ನಡಿಲಕ್ಕೆ ಬಂದಿರತಕ್ಕಂಥ ಸೊಸೆಯನ್ನ ಅವಳನ್ನ ಸೊಸೆಯ ತಿಳ್ಕೊಳ್ಳೋದಕ್ಕಿಂತಲೂ ಕೂಡ ಏನ್ರಿ, ನನ್ನ ಎರಡನೇ ಮಗಳು ತಿಳ್ಕೊಂಡಂದು ನೀವು ಜೀವನ ಕಳೆದ್ರಿ ಅಂತ ತಿಳ್ಕೊಂಡಂದ್ರ ಸಾಯಿವರೆಗೂ ಕೂಡ ನಿಮ್ಗೆ ಎಂದೂ ದುಃಖ ಬರಲ್ಲ ಏನ್ರಿ. ಎರಡನೇ ಮಗಳ ತಿಳ್ಕೊಂಡ್ಬಿಡ್ರಿ. ಏನ್ ನೀವು ಕೂಡ ಅತ್ತಿ ಅತ್ತೆ ತಿಳ್ಕೊಂಡಂದು ಇದು ಮಾಡೋದಲ್ಲ, ಸೊಸೆಯಾಗಿ ಬಂದಿರತಕ್ಕಂಥವಳು ಅತ್ತಿಯನ್ನ ಈಕೆ ಬೇರೆದವರಲ್ಲ, ಆ ಊರಾಗಿರ್ತಕ್ಕಂಥಕ್ಕೆ ಹಡದ ತಾಯಿ, ಎಲ್ಲಿ ಬಂದಿರತಕ್ಕಂಥ ಪಡೆದ ತಾಯಿ ತಿಳ್ಕೊಂಡಂದು ಇವಳನ್ನು ಕೂಡ ಒಂದು ತಾಯಿ ದೃಷ್ಟಿಯೊಳಗೆ ನೋಡಿಬಿಟ್ರೆ ಏನ್ರಿ ನಿಮ್ಮ ಜಿ ನಿಮ್ಮಟ್ಟ ಸುಖಿ ಜೀವನ ಯಾವುದು ಕೂಡ ಇರಂಗಿಲ್ಲ ಪುಣ್ಯಾತ್ಮರೇ. ಅದನ್ನ ಒಂದೇ ಬೇಡ್ಕೊರಿ ನೀವು ಆ ತಾಯಿ ಹತ್ರ. ಯಾಕಂದ್ರೆ ಇದರಿಂದ ಮನೆತನಗಳಿಂದ ಒಡಕಾಲಕತ್ತಾವ, ಇದರಿಂದ ಮನೆತನದೊಳಗಂದ ಸುಖ ಶಾಂತಿ ನೆಮ್ಮದಿ ಅನ್ನತಕ್ಕಂಥ ಕಳ್ಕೊಳಕತ್ತೀವಿ ಅತ್ತಿ ಸುಸ್ತರದಿಂದನೇ. ನೀವು ಎರಡು ಕಚ್ಚಿಡೋದು ನೋಡಿದ್ರೆ ಅವು ಇದ್ರ ತಲೆ ತೋರಿಸು, ಯಾಕೋ ಯಾಕೆ ಹೊರಗೆ ತಿರುಗಾಡಕತ್ತಾರ, ಇವ್ರು ಮಾಡ್ತೀವಿ ಮನ ನಮ್ಮವ್ವ ಆಕಿ ಗನ ಹೊಡೆದಾಡ್ತಾರ ಕಾಕ, ಎಲ್ಲರೂ ಹೋಟೆಲ್ದಾಗ ಕೂತು ಅಳ್ಕೋ ಅಂತ ಹೇಳ್ತಾರ. ಹೆಂಗೆ ಮಾಡೋಕು? ಹ್ಞೂ, ಹೊತ್ತು ಮನೆಗೆ ಮನೆಗೆ ಬರ್ಲಾಕ ಎದಿ ಬಡಿಲಕತ್ತಾವ. ಹಂಗೆ ಮಾಡಕ್ಕಂದ ಹೋಗ್ಬೇಡ್ರಿ. ಆ ಮನ್ಯಾಗಂದ ಸುಖ ಶಾಂತಿ ನೆಮ್ಮದಿ ಅನ್ನತಕ್ಕಂಥದ್ದು ನೀವು ಕಾಣಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ನೀವೆಲ್ಲ ತಾಯಂದ್ರೆ ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಅತ್ತಿನ ಸಾಕ್ಷಾತ್ ತಾಯಿ ರೂಪದೊಳಗೆ ನೀವು ಕಾಣಬೇಕು ಏನ್ರಿ. ಏ ಇಲ್ರಿ ಆಚಾರ, ನಾವೆಲ್ಲ ಸ್ವಸ್ಥರು, ಅತ್ತಿನ ತಾಯಿ ರೂಪದಾಗೆ ಕಾಣ್ತೀವಿ ಅಂತಂದು ಸರಿ ಜೋರಾಗಿ ಚಪ್ಪಾಳೆ ತಟ್ರಿ. ಯಾರು ಸ್ವಸ್ಥರೇ ಹೊಡಿಲಿಲ್ಲ, ಆತಿದಾರೆ ತಮ್ಮ ತಾವೇ ಹೊಡ್ಕೊಂಡ್ರು. ಸ್ವಸ್ಥರು ಹೊಡಿಲಿಲ್ಲ, ಬರೀ ಆತಿದಾರೆ ಹೊಡೋದು. ಯಪ್ಪ ಚಲೋ ಹೇಳ್ದೆ ಯಪ್ಪ ಅಂತಂದು. ಹಾ, ತಾಳಿ ಹೊಡೆದ್ರಿಲ್ಲ ಏನ್ರಿ? ಚಪ್ಪಾಳೆ ತಟ್ಟೋದಂದ್ರೆ ಸುಮ್ಮನೆ ಅಲ್ಲಿವ. ಈ ಎಡಗೈ ಎದಕ್ಕೆ ಉಪಯೋಗ ಮಾಡ್ತೀರಿ? ಎದಕ್ಕೆ ಉಪಯೋಗ ಮಾಡ್ತಾರ್ರಿ? ಲಿಂಗ ಇಟ್ಕೊಂಡು ಪೂಜೆ ಮಾಡ್ಕೊಳಕ ಎಡಗೈಯ ಏನ್ರಿ ಜಗಲಿ. ನಿಮ್ಮ ಮನ್ಯಾಗ ಅಂದಾವ ಹಿತಾಳಿವು ತಾಮ್ರದು ದೇವ್ರ ಕುಂದ್ರಾಗ ಜಗಲಿ ಎತ್ತಿಕೊಂಡಂತೀರಿಲ್ಲ. ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ನಿಜವಾಗಿರ್ತಕ್ಕಂಥ ಜಗಲಿ ಎತ್ತಿಕೊಂಡಂದ್ರೆ ಎಡಗೈಯ. ಆ ಜಗಲಿ ಮೇಲೆ ಯಾರು ಕುಂದಿರ್ತಾರ ತಿಳ್ಕೊಂಡು ಕೇಳಿದ್ರ ಸಾಕ್ಷಾತ್ ಇಷ್ಟಲಿಂಗ ಪರಮಾತ್ಮನೇ ಕುಂದಿರ್ತಕ್ಕಂಥ ಇಷ್ಟಲಿಂಗ ಕುಂದಿರ್ತಕ್ಕಂಥ ಜಗಲಿದು. ಅದಕ್ಕೆ ನೀವೆಲ್ಲರೂ ಏನಂದ್ರಿ? ಇಲ್ರಿ ಅಜ್ಜಾರ, ನಾವು ಸ್ವ ಅತ್ತಿಯನ್ನ ಸಾಕ್ಷಾತ್ ತಾಯಿ ರೂಪದಾಗೆ ನೋಡ್ತೀವಿ, ಇದು ಸತ್ಯ. ಜಗಲಿ ಮುಟ್ಟಿ ಆಣಿ ಮಾಡಿ ಹೇಳ್ತೀವಿ ಅಂತ ತಿಳ್ಕೊಂಡದ್ ಜಗಲಿ ಮುಟ್ಟಿ ಆಣಿ ಮಾಡಿರಿ. ಮತ್ತೆ ಈ ಜಗಲಿ ಮ್ಯಾಗ ದೇವಿ ಅದಾಳ ಇಲ್ಲ, ಲಕ್ಷ್ಮಿ ಅದಾಳ ಇಲ್ಲ? ನೀವೆಲ್ಲ ಲಕ್ಷ್ಮಿ ಮುಟ್ಟಿ ಆಣಿ ಮಾಡ್ದಂಗೆ ಈಗ ತಿಳಿತಿಲ್ರಿ? ಜಗಲಿ ಮುಟ್ಟಿ ಅಂದ ಆಣಿ ಮಾಡಿ ಅಂದ ಹೇಳಿರಿ. ನೀವು ಅತ್ತಿಯನ್ನ ತಾಯಿ ರೂಪದೊಳಗಿಂದ ಕಾಣ್ರಿ, ಸೊಸೆಯನ್ನ ಮಗಳ ರೂಪದೊಳಗಿಂದ ಕಾಣ್ರಿ. ಅಂದ್ರೆ ಇವೆಲ್ಲ ಇವು ಪುರಾಣ ಏನನ್ನ ಹಚ್ಚೋದ್ರಿಂದ ಏನು ಏನು ಲಾಭ ತಿಳ್ಕೊಂಡ್ ಕ ಭಾಳ ಕಲಿಯೋದು ಬೇಡ. ನಾವೇನಂತೀವಿ, ಊರುದ್ದು ನಮ್ಮಂಥವ್ರು ಕಂಡಾಪಟ್ಟಿ ಹೇಳ್ತೀವಿ ಕರೆ, ಎಲ್ಲನೂ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ್ರಿ. ಒಂದೇ ಒಂದು ವರ್ಷಿಗಂದ ಒಂದು ಮಾತು ನೀವು ನೆನಪಿನಾಗ ಇಟ್ಕೊಂಡು ಆ ಮಾತು ಕೊನೆವರೆಗೆ ನಡೆಸಿಬಿಟ್ರೆ ಸಾಕು, ನಿಮ್ಮ ಜನ್ಮ ಅಂತಕ್ಕಂಥ ಪಾವನಾಗಿಂದ ಹೊಕ್ಕದು. ಒಂದೇ ಒಂದು ಮಾತ ಏನ್ರಿ, ನಾವು ಹನ್ನೊಂದು ದಿವಸಗಟ್ಟಲೆ ಪುರಾಣ ಹೇಳಿದ್ದು ಎಲ್ಲನೂ ಕೂಡ ತಲೆಯಾಗ ಇಟ್ಕೋಬೇಡ್ರಿ. ಈ ವರ್ಷ ಈ ವರ್ಷದ ಒಂದೇ ತಲೆಯಾಗ ಇಟ್ಕೋರಿ. ಅತ್ತಿನ ತಾಯಿಯಂಗೆ ನೋಡ್ಕೊಳ್ಳೋದು, ಸೊಸೆಯನ್ನ ಮಗಳಂಗೆ ನೋಡ್ಕೊಳ್ಳೋದು, ಇದು ಇದು ಒಂದೇ ತಲೆಯಾಗ ಇಟ್ಕೊಂಡಂದ ಮನೆಗೆ ಹೋದ ಕೂಡ ಅತ್ತಿ ನಮಸ್ಕಾರ ಮಾಡು. ನಗ್ತಾರೆ ಯಾರು ಇನ್ನಾಗೆ ಟಾಳಿ ಹೊಡೆದಾರೆ, ಈಗ ನಗಲಕ್ಕ ಇವರು ಪರಕ್ ಬಿದ್ದಾವ್ ಬರ್ಲಾರ್ದ ಹತ್ತಿದಾರ ಇರ್ತಾರಲ್ಲ, ಇಲ್ಲಿದ್ ಹೋಗಿ ಅತ್ತಿ ಮಾರಿ ನೋಡಿ ಪುರಾಣಕ್ಕೆ ಬರ್ಲಾರ್ದ ಕಾಲು ಹಿಡ್ಕೊಂಡು ಕೂತಿರ್ತಾವಲ್ರಿ ಹತ್ತಿದಾರು, ಅಲ್ಲಿ ಹೋಗೋಣ ಅತ್ತಿ ಮಾರಿ ನೋಡಿ ಕಿಸಕಿನ ನಗವ್ರು ನೀವು. ಹಂಗೆ ನಗಬೇಡ್ರಿ, ಅಟ್ಟೆ ಮಾಡ್ರಿ. ಏನ್ರಿ ಈ ವರ್ಷಿನ ಪುರಾಣದ ಲಾಭ ಏನಪ್ಪ ಅಂತ ತಿಳ್ಕೊಂಡು ನಾವು ಅತ್ತಿನಿಂದ ತಾಯಿ ಹಂಗೆ ನೋಡ್ತೀವಿ, ಮಾ ಸೊಸೆಯನ್ನ ಮಗಳಂಗೆ ನೋಡ್ತೀವಿ. ನೀವು ಇಬ್ಬರು ಖುಷಿದಿಂದ ನಕ್ಕೋತಿದ್ರಿ ಅಂತ ತಿಳ್ಕೊಂಡಂದ್ರೆ ಇವರೆಲ್ಲ ಏನದಾರಲ್ಲ ಅವ್ರು ಯಾವತ್ತೂ ನಕ್ಕೋತಿರ್ತಾರೆ. ಐತಿಲ್ರಿ? ಮನ್ಯಾಗ ನೀವು ಇಬ್ರು ಅತ್ತಿ ಸೊಸಿ ಇಬ್ರು ನಕ್ಕೋತಿದ್ರಿ ಅಂತಂದ್ರೆ ಮನ್ಯಾಗಂದ ಗಂಡ್ಮಕ್ಳಂದ, ಯಾಕಂದ್ರೆ ಅವ್ಕರ್ದು ಗೋಳು ಕೇಳೋರು ಯಾರು ಇಲ್ಲ. ಯಾರು ಕೇಳ್ತಾರೆ? ಅವ್ರದ್ದು ಏನೋ ಕೊಡ್ತೋಳು ಸಾಲ ಇರ್ತಾವ, ಏನ್ ಇರ್ತಾವ, ಏನೋ ಟೆನ್ಷನ್ ಇರ್ತಾವ. ಏನ್ರಿ ಮನೆಗೆ ಬಂದಂದ ಹೆಂಡತಿ ಮುಂದೆ ಹೇಳ್ಬೇಕಂತ ತಕೊಂಡಂದ್ರ ನಾನು ಹೆಂಗೆ ಹೆಂಗೆ ಮಾಡು, ನೀ ಮಾಡಿ ತಿನ್ನು. ಗಂಡ ಬರುದ್ರಾಗ ಅತ್ತಿ ಸೊಸಿ ಜಗಳಾಡಿ ಕೂತಿರ್ತೀರಿ. ಯಾಕ್ರಿ ಹತ್ತಾವಿಲ್ಲ ಮನ್ಯಾಗ ಬೆಂಕಿ. ಅವ್ ಪಾಪದಿಂದ ಹೋಗಿ ಹೆಂಡತಿ ಮುಂದೆ ಹೇಳ್ಬೇಕು ತನ್ನ ಕಷ್ಟಗಳ ತಿಳ್ಕೊಳದ, ನನಗೆ ಹಿಂಗೆ ಹಿಂಗೆ ಆಗ್ಯದ ಅಂದ್ಕೊಳ್ಳ, ನೀ ಮಾಡಿದ್ದು ನೀವು ಉಣ್ಣು. ಹ್ಞೂ ಹ್ಯಾಂಗೆ ಕೂತದ ನೋಡಿ ಅವ್ವ ಗಂಡ. ನನಗೆ ಎಂಥದ ಗಂಟು ಬಿತ್ತು, ನನ್ನ ಗೋಳು ಕೇಳೋರು ಯಾರು ಇಲ್ಲ, ತಂದೆ ಬಂದು ಹೇಳಕತ್ತದ. ಏನಿರ್ತದೆ ನಿಮ್ಮ ಗೋಳ? ಎಲ್ಲ ನಿಮ್ಮ ಕೈಗೆ ಇರ್ತದ ಏನ್ರಿ? ಮಾಲ್ ನಿಮ್ಮ ಕೈ, ಮಸಿಲ್ ನಿಮ್ಮ ಕೈಗೆ, ಎಲ್ಲ ನಿಮ್ಮ ಕೈಗೆ ಇರ್ತದ. ಅತ್ತಿ ಸೊಸಿ ಇಬ್ರು ಪ್ರೀತಿದಿಂದ ನಕ್ಕೋತಿದ್ರಿ ಅಂತ ತಿಳ್ಕೊಂಡಂದ್ರೆ ಪಾಪ ಅವ್ರನ್ನೂ ಕೂಡ ಬದುಕಿನಾಗ ನಕ್ಕೊಂತಿಂದ ಇರ್ತಾರ. ಯಾಕಂದ್ರೆ ಈ ಜೀವನಕ್ಕೆ ಮನುಷ್ಯರಾಗಿಂದ ಹುಟ್ಟಿವೆ ತಿಳ್ಕೊಂಡಂದಾಗ ಈ ಜೀವನಕ್ಕೆ ಅಂದ್ರೆ ನಗು ಭಾಳ ಮುಖ್ಯ ಅದ. ಸಿಟ್ಟ ಇವತ್ತೆಲ್ಲ ನಿಮಗೆಲ್ಲ ಸಣ್ಣ ಸಣ್ಣವ್ರಿಗೆ ಅಂದ್ರೆ ಬಿ ಪಿ ಬರ್ಲಕತ್ತದ, ಸಣ್ಣ ಸಣ್ಣವ್ರಿಗೆ ಅಂದ್ರೆ ಶುಗರ್ ಬರ್ಲಕತ್ತದ. ಶುಗರ್ ಎದಕ್ಕೆ ಬರ್ತದಂದ್ರಿ ನೀವು? ಏನ್ರಿ ಶುಗರ್ ಎದಕ್ಕೆ ಬರ್ತದಂದ್ರಿ? ಕುತ್ಕೊಂಡು ಅನ್ನ ತಿನ್ನೋದು, ಅದನ್ನು ಬಿಟ್ರೆ ಅಂತ ಟೆನ್ಷನ್ ಮಾಡ್ಕೊಂಡು ಎಲ್ಲಿ ಹೋದ್ರೂ ಅದೇ ಟೆನ್ಷನ್, ಅದಕ್ಕೆ ಶುಗರ್ ಬರ್ತದೆ. ನಕ್ಕೊಂತಿಂದ ಇರ್ರಿ ಏನ್ರಿ, ನಕ್ಕೋತಿದ್ರಿ ಅಂದ್ರೆ ಯಾ ಶುಗರ್ ಬರಲ್ಲ, ಬಿ ಪಿ ಬರಲ್ಲ ಏನ್ರಿ. ನಾವು ಹುಟ್ಟೋದು ಬಳಕಿನ ಇವತ್ತಿನ ತನಕ ಒಂದು ಏನ್ರಿ ಹಿಂಗೆ ಹೊಚ್ಕೊಂಡು ಮಕ್ಕೊಂಡಿಂದ ನನ್ನ ನೆನಪಿಲ್ಲ ನನಗೆ. ಯಾಕಂದ್ರೆ ನಾನು ನಕ್ಕೋತಿರ್ತೀನಿ, ನಾ ಹಗಲತ್ತೂ ನಕ್ಕೋತೇ ಇರ್ತೀನಿ, ನಾ ಪ್ರವಚನದಾಗನು ಕೂಡ ನಗಸ್ಕೋತಿರ್ತೀನಿ. ಯಾಕೆ ನಗಸ್ಕೋತಿರ್ತೀನಿ ಅಂತ ತಿಳ್ಕೊಂಡಂದ್ರೆ ನಿಮಗೂ ಕೂಡ ಬಂದಿರ್ತಕ್ಕಂಥ ಬಿ ಪಿ ಶುಗರ್ ಹೋಗ್ಲಿ ತಿಳ್ಕೊಂಡಂದು ನಿಮಗೆಲ್ಲ ನಗಸ್ಕೋತಿಂದ ಇರ್ತೀವಿ ಐತ್ರೆ. ಬರೀ ನೀವು ಶಾಸ್ತ್ರ ಹೇಳಿದ್ರೆ ಕೇಳೋ ಮಂದಿ ಅಲ್ಲ, ಮನ್ಯಾಗೆ ಟೆನ್ಷನ್ದಾಗ ಕೂತಿರ್ತೀರಿ, ಇಲ್ಲಿ ಇಟ್ಟು ಶಾಸ್ತ್ರ ಹೇಳಕತ್ತಿ ಯಪ್ಪ ಎಲ್ಲಿ ತಂದ್ರೆ ಯವ್ವ ಸ್ವಾಮಿ ಎರಡು ಗಂಟೆ ಬಿದ್ದದೆ ಯವ್ವ, ಅಲ್ಲಿ ಮನ್ಯಾಗೆ ಸಾಕಾಗ್ಯದ, ಇಲ್ಲಿಗೆ ಬಂದ್ರೆ ಇದನ್ನು ಕೊರ್ಲಿಕತ್ತಲ್ಲ ಕೊರ್ರ ಕೊರ್ರ ಕೊರ್ರ.
ಹಾಂ, ಅದಕ್ಕೆ ನೀವು ನಮಗೆ ಅಂದ ಬೈಬಾರ್ದು ತಿಳ್ಕೊಂಡ್ರೆ ನಿಮ್ಗೆ ನಗಸ್ಕೊಂತಿಂದ ಇರ್ತೀವಿ, ನಕ್ಕೊಂತಿರ್ರಿ. ಸುಮ್ಮನೆ ನಗೋದತ್ತಲ್ಲ, ಮತ್ತೆ ದಾರಿಗೆ ಹೋಗ್ಕೋತ ಸುಮ್ಮ ಸುಮ್ಮನೆ ನಕ್ಕೋತ ಮತ್ತೆ ಎಲ್ಲಿ ಪಾಪ ಹೆಣ್ಮಗಳು ನೋಡ್ರಿ ತೆರಿ ಕೆಟ್ಟದತ್ತ, ಹಂಗೆ ನಗಬೇಡ್ರಿ. ಅಂದ್ರೆ ಮನ್ಯಾಗ ಖುಷಿ ಖುಷಿಯಾಗಿ ಅಂದ ನಕ್ಕೊಂತ ಮಾಡ್ಕೋತಿದ್ರಿ ಅಂತ ತಿಳ್ಕೊಂಡಂದ್ರೆ ಯಾವ ರೋಗ ಬರಲ್ಲ ಏನ್ರಿ, ಯಾವ ಜಗಳಗಳು ಬರಲ್ಲ, ಏನೂ ಬರಲ್ಲ. ಒಟ್ಟಾರೆ ನೀವೆಲ್ಲ ಇವತ್ತು ಈ ಭೂಮಿ ಮೇಲೆ ಇರ್ತಕ್ಕ ನೀವೆಲ್ಲರೂ ಸುಖದಾಗ ಇರಲಿ ಅಂತಂದ್ರೆ, ನೀವೆಲ್ಲ ಆನಂದೊಳಗಿಂದ ಇರಲಿ, ನೀವು ನೆಮ್ಮದಿಯಾಗಿ ಅಂದ್ರೆ ಜೀವನ ಕಳೀಲಿ ಅಂತಂದ್ರೆ ಪಾಪ ಇಟ್ಟೆಲ್ಲ ನಮ್ಮ ಸಮಿತಿಯವರು ಏನ್ರಿ. ನಾ ಇದು ಮೂರನೇ ವರ್ಷದ ಪ್ರವಚನ.